ಏನ್ ಗುಂಡಾಜಿ, ಬೆಳ್ ಬೆಳಗ್ಗೆನೆ ಅಜ್ಜಗ್ ಬುತ್ತಿ ತಗೊಂಡ್ ಹೊಂಟ್ಬಿಟ್ಟಿಯಾ?
ಹ್ಞೂ ಕಣ್ ಮಲ್ಲಣ್ಣ, ಅಜ್ಜ ಒಂದೀಟ್ ಹೊಲ ಒಡೆಯೋದಿತ್ತು. ಹ್ಞೂ, ಅದಕ್ಕೆ ಬೆಳಗ್ಗೆನೆ ಬ್ಯಾಸೆ ಹುಡ್ಕೊಂಡು ಹೋಗಿತ್ತು. ಹ್ಞೂ, ಹಂಗೆ ಹೋಗಿತ್ತಲ್ಲ ಬೆಳಗ್ಗೆನೆಯ, ಏನು ತಿಂದಿರ್ಲಿಲ್ಲ. ಹ್ಞೂ, ಅದಕ್ಕೆಯ ಅಲ್ಲ ಹತ್ತು ಗಂಟೆ ಆತ್ ಬಂತು, ಅದಕ್ಕೆ ಬುತ್ತಿ ತಗೊಂಡು ಹೋಗ್ತಾ ಇದ್ನಿ ಹೊಲಕ್ಕೆ.
ಅಜ್ಜ ಭಾರಿ ಕೆಲಸ ಮಾಡ್ತಾನೆ ಬಿಡವ ಹುಡುಗನ್ ಥರ. ಬೆಳ್ ಬೆಳಗ್ಗೆನೆ ಬ್ಯಾಸೆ ಉಡ್ತಾನೆ. ಹಾ, ಹುಡುಗನ್ ಥರ ಬದುಕು ಮಾಡ್ತಾನೆ ನಿಮ್ಮ ಅಜ್ಜ.
ಏನ್ ಮಾಡಕ್ಕಾಕತ್ ಮತ್ತೆ, ಮಾಡಾರ್ ಇಲ್ದ ಮೇಲೆ ಮತ್ತೆ. ಹಾ, ಸುಮ್ನೆ ಕೈ ಕಟ್ಕೊಂಡ್ ಕುತ್ಕೊಂಡ್ರ ಆಕತ್ತೆ ಬದುಕು? ಹಾ, ಕೈಲಾಗ ಒಟ್ಟು ಬದುಕು ಮಾಡ್ಬೇಕು ಮತ್ತೆ. ಆ, ವಯಸ್ಸಾದ್ಮೇಲೆ ಮೂಲಿಗೆ ಬಿದ್ಮೇಲೆ ಏನ್ ಮಾಡಕ್ಕಾಕತ್ತೇನಪ್ಪ? ಆ, ದೇಹದಾಗೆ ಶಕ್ತಿ ಇರೋವರೆಗೂ ಆ, ಮಾಡ್ಲೇಬೇಕು. ಆ, ಮತ್ತೆ ನಂಗೆ ಕುತ್ಕೊಂಡು ಉಂಡ್ರೇನು ಆ, ಬರ್ತತೇನಪ್ಪ? ಬದುಕು ಮಾಡಿದ್ರೇನೆ ಉಣ್ಣಕ್ಕಾಗದು.
ಹೌದೌದು ಬಿಡು, ಅದೇನ ನಿಜಾನೇ. ಕೂತ್ಕೊಂಡು ಉಂಡ್ರೆ ಯಾರು ಕೂಳಾಕ್ತಾರವ? ಬದುಕು ಮಾಡಿದ್ರೇನೆ ಕೂಳ್ ಬೀಳೋದು ಒಟ್ಟಿಗೆ.
ಊಟ ಆತೇನಪ್ಪ ಅಲ್ಲ ನಿಂದು?
ಅಯ್ಯೋ ಇಲ್ಲಿ ಕಣವ ಇನ್ನ. ಹಾಂ, ನಮ್ಮ ಆಕೆ ಏನ ಮಾಡ್ತಾವಳೆ. ಹಾಂ, ನಮ್ಮ ಮನೆ ಸೊಸೆ ಊರಿಗೆ ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ. ಹಾಂ, ಈಕಿನೇ ಮಾಡ್ತದಾಳೆ. ಈಕಿ ಮಾಡೋದು ಒತ್ತೆ ಸ್ವಲ್ಪ. ಹಾಂ, ಎದ್ದಳದೆ ಒತ್ತಾಗಿ ಎದ್ದಾಳ್ತಾಳೆ. ಇನ್ನೇನು ಮುದ್ದೆ ಬೇಸದ ಹನ್ನೊಂದು ಗಂಟೆಗೆ ಬೇಯಿಸ್ತಾಳೆ. ಹಾಂ, ಇನ್ನು ಯಾವಾಗಲೂ ಒತ್ತಾದ್ಮೇಲೆ ನಾವು ಉಣ್ಣೋದು.
ಪಾಪ ಆಕಿ ಏನ್ ಮಾಡಿದ್ರಲ್ಲ ತಗ ಮತ್ ವಯಸ್ಸಾದ್ಮೇಲೆ. ಹ್ಮ್, ವಯಸ್ಸಾದ್ಮೇಲೆ ಬದುಕು ಮಾಡ್ತಾಳಲ್ಲ ಆಟ. ಹ್ಮ್, ಮತ್ ಏನ್ ಮಾಡಕ್ಕಾಕತಿ? ಬದುಕು ವಯಸ್ಸಾದ್ಮೇಲೆ ನಿಧಾನನೇ ಮತ್ತೆ. ಹಾ, ಓದ್ತಾಕತ್ ಒಂದೀಟ್, ಏನ್ ಮಾಡಕ್ಕಾಕತ್ ತಗ.
ಅಯ್ಯೋ, ನೀವೆಲ್ಲ ಮಾಡ್ತಾ ಇಲ್ಲನು ಬಾ ನೋಡು, ನೀನು ಬೆಳ್ ಬೆಳಗ್ಗೆನೆ ಅಡುಗೆ ಮಾಡ್ಕೊಂಡು ಹೆಂಗೆ ತಗೊಂಡು ಹೋಗ್ತಿದೀಯ ಗಂಡಗೆ ಹೊಲಕ್ಕೆ ಊಟನ? ಹಾಂ ಹಾಂ, ನಮ್ಮ ಯಾಕೆ ಒಂದು ಮುದ್ದೆ ಮಾಡಿ ಸಾರು ಮಾಡಿಡೋಕ್ಕೆ ಹನ್ನೊಂದು ಹನ್ನೆರಡು ಗಂಟೆ ಮಾಡ್ತಾಳೆ. ನೀ ನೋಡು, ನಿನಗೂ ವಯಸ್ಸಾಗಿಲ್ವೇ, ಹೆಂಗೆ ಬದುಕು ಮಾಡ್ತೀಯಾ?
ಅಯ್ಯೋ, ವಯಸ್ಸಾಗೈತೆ ಅಂದ್ರೆ ಎಲ್ಲರೂ ಒಂದೇ ತರ ಇರ್ತಾರೇನಪ್ಪ ಮತ್ತೆ? ಆ ಒಬ್ಬೊಬ್ರಿಗೆ ಕೆಲಸ ಮಾಡಕ್ ಶಕ್ತಿ ಇರ್ತತೆ, ಒಬ್ಬೊಬ್ರಿಗೆ ಶಕ್ತಿ ಇರಲ್ಲ ಪಾಪ ವಯಸ್ಸಾದ್ಮೇಲೆ. ಆ, ಎಲ್ಲಾರ್ನು ಒಂದೇ ರೀತಿ ಅಳೆಯಕ್ಕಾಕತ್ತ ವಯಸ್ಸಾಗೈತೆ ಅಂತ ಹೇಳಿ? ಆ ಅವ್ರಲ್ಲಿ ದೇಹದಲ್ಲಿ ಶಕ್ತಿ ಇರೋ ಒಟ್ ಮಾಡ್ತಾರಪ್ಪ ಬದುಕ. ಹಾ ಹಾ ಎಲ್ಲಾರ್ನು ಒಂದೇ ತರ ನೋಡಕ್ ಆಗಲ್ ಕಣಣ್ಣ.
ಹ್ಞೂ ಬಿಡವ, ಅದೇನೋ ಸರಿ ಸರಿ ಸರಿ, ಹೋಗು ಹೋಗು. ಅಜ್ಜಿಗೆ ಬುತ್ತಿ ಹೊತ್ಕೊಂಡು ಹೋಗ್ತಾ ಇದೀಯಾ, ಒತ್ತಾಕತಿ. ನನ್ನ ಹತ್ರ ಏನು ಮಾತಾಡ್ಕೊಂತ ನಿಂತ್ಕಂದ್ರೆ ಪಾಪ ಅಲ್ಲಿ ಅವಜ್ಜ ವಾಟಸ್ಕೊಂಡ್ ನಿಂತ್ಕೊಂಡ್ ನಾನು ಬೆಳಗ್ಗೆಯಿಂದ ಬ್ಯಾಸ ಉಡಿದಾನೆ ಅಂತೀಯಾ, ಖಾಲಿ ಹೊಟ್ಟೆಗೆ ಬೇರೆ ಹೋಗಿದ್ದಾನೆ. ಹೋಗಿ ಹೋಗವ, ಪಾಪ ಹೊತ್ಕೊಂಡು ಹೋಗು ಹೋಗು.
ಹ್ಞೂ, ಸರಿ ಕಣ್ಮಲ್ಲಣ್ಣ, ಬರ್ತ್ ನಾನು.
ಹ್ಞೂ ಹ್ಞೂ ಹೋಗಿ ಬರವ. ಹೈ ಹುಡ್ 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 ಹುಡ್. ಏ ಎತ್ಲಾಗ ಎಳಿತತಿದು? ಆ ಒಂದ್ ಕಡೆ ಸಾಲ್ ಗುಂಟೆ ಉದ್ದಕ್ಕೆ ಹೋಗಬಿಟ್ಟು ಎತ್ಲಂದ್ ಎತ್ಲಾಗ ಎಳಿತತಿ. ಹಜ್ಜ ಹಜ್ಜ, how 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 how. ಹಜ್ಜ ಹಜ್ಜ ಹಜ್ಜ, ತಿರುಕೆ ತಿರುಕೆ. ಇದೇನ್ ತಿರುಕೆನ ಬಿಟ್ಟು ಎತ್ಲಂಗ್ ನೋಡ್ತತಿದು? ಬಾರಿ ಕೋಲಕ್ ಬಾರಿಸಿದ್ರೇನೆ ಮಾತು ಕೇಳೋದು ಇವು, ಬಾಯಿಗೆ ಹೇಳಿದ್ರೆ ಮಾತೇ ಕೇಳಲ್ಲ ಇವು. ಹೇ ಹಜ್ಜ ಹಜ್ಜ ಹಜ್ಜ.
How how how. Haj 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 Haj. Hey Haj Haj Haj. How how how. Haj Haj Haj. ತಿರುಕಿ ತಿರುಕಿ ತಿರುಕಿ. ಇದಕ್ಕೇನು ಮನ್ಸು ಸೊಮ್ಮೆ ನೋಡಿ, ಹೇಳೋದು ಅರ್ಥ ಆಗಲ್ಲ ಇದಕ್ಕೆ. ತಿರುಕಿ ಅಂದ್ರೆ ಸುಮ್ ಹೋಗತ್ ನೆಟ್ಟಕ್ಕೆ. How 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 how. Haj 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 Haj. ಏಯ್ ಹಜ್ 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 ಹಜ್.
ಅಜೋ ಅಜೋ, ಉಂಡ್ ಬಾ, ಬುತ್ತಿ ತಗೊಂಬಂದಿನಿ. ಇವ್ ಅಜ್ಜಿಗೇನ್ ಕರಿಯದ್ ಕಿವಿ ಕೇಳಲ್ವೇ? ಆಟಂತ ಕೂಗ್ತಾ ಇದೀನಿ, ತಿರ್ಗಂಗೆ ಇಲ್ಲ. ಅಜ, ಓ ಅಜ.
ಓ ಏನೇ?
ಅಯ್ಯೋ ರಾಮ, ಕೂಗದ್ ಕಿವಿ ಕೇಳ್ಸಲ್ವೇ? ಬುತ್ತಿ ತಗೊಂಬಂದಿನಿ ಉಣ್ ಬಾ ಅಂತಂದು, ಆಮೇಲೆ ಹೊಡ್ಕೊಳ್ಳುವಂತೆ, ಈಗ ಉಣ್ ಬಾ.
ಹ್ಞೂ ಹ್ಞೂ ತಟ್ಟಿಗೆ ಹಾಕು, ಬಂದೆ, ಕೈ ತಕೊಂಬರ್ತೀನಿ.
ಓ ಬೇಗ ತಕೊಂಬ. ಅಪ್ಪ ಶಿವನೇ ಪರಮಾತ್ಮ. ಇವತ್ತೇನ್ ಕೈ ತಕೊಂಬರ್ತೀನಿ ಅಂತಂದು ಇಟ್ಟತ್ತಾದ್ರೂ ಬರ್ಲಿಲ್ಲ. ಅಜ, ತಟ್ಟೆಗೆ ಇಟ್ಟಿದ್ದೀನಿ ಬಾ.
ಏ ಬಂದೆ ಇರೇ, ಮೋಟ್ರ್ ಆಫ್ ಮಾಡಿ ಬರ್ತೀನಿ.
ಹ್ಞೂ ಗಡಗಡ ಬಾ, ಮುದ್ದ ತಣ್ಣಗಾಕತಿ.
ಹ್ಞೂ ತಂಬ. ಏನೇ ಕೋಳಿ ಸಾರು ಮುದ್ದೆ ಮಾಡ್ಕೊಂಬಂದ್ಬಿಟ್ಟಿದೀಯಾ?
ಹ್ಞೂ ನೀನು ಕೋಳಿ ತಂದು ಕೊಟ್ಟು ಬಂದಿದ್ಯಲ್ಲ, ಅದಕ್ಕೆ ಕೋಳಿ ಸಾರು ಮುದ್ದೆ ಮಾಡ್ಕೊಂಬಂದಿನಿ. ನಿನ್ನ ನಾನೆಲ್ಲಿ ಕೋಳಿ ಸಾರು ಮಾಡಕ್ ಹೋಗ್ಲಿ? ಹಾ, ಪಕ್ಕದ ಮನೆ ಜಯ್ಯವ್ವ ನಿನ್ನೆ ದೇವ್ರು ಮಾಡಿದ್ರಂತೆ. ಹ್ಞೂ ಅದಕ್ಕೆ ಹ್ಞೂ ಬೆಳಗ್ಗೆ ತಂದು ರಾತ್ರಿ ಕೊಡಕ್ಕಾಗ್ಲಿಲ್ಲವ, ಹ್ಞೂ ನೀವೆಲ್ಲ ಮಕ್ಕಂದಿದ್ರಿ ಅಂತ ಹೇಳಿ ಬೆಳಗ್ಗೆ ತಂದು ಸಾರು ಕೊಟ್ಲು. ಹ್ಞೂ ಅದಕ್ಕೆ ಮತ್ತಿನ್ನೇನು ಸಾರು ಮಾಡಕ್ ಹೋಗ್ಲಿಲ್ಲ. ಹ್ಞೂ ಅದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡ್ ಬಂದೆ. ಅವ ಅಜ್ಜಿ ಉಣ್ಣಕರ ಇಡೋಣ, ಉಣ್ತನ್ ಪಾಪ, ಬೆಳಗ್ಗೆ ಉಂಡೋಗಿಲ್ಲ, ಹಂಗೆ ಹೋಗಿದ್ದೇನೆ ಬೆಳಗಿನ ಜಾವಕ್ಕೆ ಅಂತ ಹೇಳಿ ಬಿಸಿ ಮುದ್ದೆ ಮಾಡ್ಕೊಂಡ್ ಬಂದೆ ಅದೇ ಸಾರಿಗೆ.
ಓ ಅದಕ್ಕೆ ಈಟ್ಗಾಳ ಹೊತ್ಕೊಂಬಂದೀಯಾ? ಹ್ಞೂ ನಾನು ಅದೇ ಅನ್ಕೊಂಡಿ, ಇದೇನಪ್ಪ ಈಟ್ಗಾಳ ಅಡುಗೆ ಮಾಡ್ಕೊಂಡ್ ತಗೊಂಬಂದ್ಬಿಟ್ಟಳೆ, ಹಾಂ ಅಜ್ಜನ ಮೇಲೆ ಏನು ಪ್ರೀತಿ ಜಾಸ್ತಿ ಆಗೈತ ಅಂತ ಅನ್ಕೊಂಬಿಟ್ಟಿದ್ದೆ ನಾನು.
ಹ್ಞೂ ಪ್ರೀತಿ ಜಾಸ್ತಿ ಆಗಕ್ ಹೋಗತ್ತೆ, ತಿನ್ ತಿನ್ ಸುಮ್ ತಿನ್. ಹ್ಮ್
ಏನು ಸಾರು ಕೊಟ್ಟರವ್ರು ಏನು ಅದೇ ಗತ್ಲೆ ಪೀಸ್ ಹಾಕಿ ಕೊಟ್ಟರೆ?
ಹೂನಜ್ಜ, ನಾನು ಅದೇ ಕೇಳ್ದೆ, ಇದೇನೇ ಇಷ್ಟೊಂದು ಪೀಸ್ ಹಾಕಿದೀಯಾ ಅಂತಂದು. ಏ ನಿನ್ನೆಯ ದೇವ್ರ ಮಾಡ್ದಾಗ ಅಷ್ಟೊಂದ್ ಜನ ಯಾರು ಉಣ್ಣಕ್ ಬರ್ಲಿಲ್ಲ, ಹ್ಞೂ ಹಂಗೆ ಉಳ್ಕೊಂಡದು ಪೀಸ್ ಎಲ್ಲ ಜಾಸ್ತಿ ಇದ್ದು ಎಲ್ಲಾರ ಮನೆಗೂ ಕೊಟ್ಟೆ. ಹ್ಞೂ ಅದಕ್ಕೆ ನಿಮ್ಗೂ ಜಾಸ್ತಿ ಪೀಸ್ ಹಾಕಿ ಕೊಟ್ಟೆ. ಅವ ಅಜ್ಜ ಉಣ್ತತೆ, ಆ ಹುಡುಗ ಉಣ್ತತೆ ಅಂತಂದು ಅಂತ ಅಂದು ಕೊಟ್ಟು ಹೋದ್ಲಪ್ಪ.
ಪಾಡಾತ್ ಬಿಡು. ಹ್ಞೂ ಹೆಂಗ ಹೊಲ್ದಾಗೆ ಕೋಳಿ ಸಾರು ಮುದ್ದೆ ಕುತ್ಕೊಂಡು ಉಣ್ಣಂಗೆ ಆತು.
ಹ್ಞೂ ಉಣ್ಣು ಉಣ್ಣು.
ಅಯ್ಯವ್ವ, ಸಾರು ಕೊಡಲಿಲ್ಲ ಅಂತಂದ್ರೆ ಈಟತ್ತಿಗೆ ಏನು ಉಣ್ಣಕ್ಕೆ ತರ್ತದಿಲ್ಲ ನೀನೇನು ನನಗೇನು, ನಾನೇ ಬರ್ಬೇಕಾಗಿತ್ತು. ಏನೋ ಸಾರು ಇರೋದಕ್ಕೆ ಮುದ್ದೆ ಮಾಡ್ಕೊಂಡ್ ಬಂದೀಯ ಗಾಡ.
ಅಯ್ಯ, ಇದಕ್ಕೆ ಕಣಜ ನನಗೆ ಸಿಟ್ಟು ಬರೋದು. ಹಾ, ಇಂತ ಮಾತಾಡಿದ್ರಾಗ ಹೇಳು ಮಾತಾಡ್ತೀಯ. ಹಾ, ಏನ್ ಎಂದ್ ಯಾವತ್ತಿನ ಉಣ್ಣಕ್ ಮಾಡ್ಕೊಂಡ್ ಬುತ್ತಿ ಹೊತ್ಕೊಂಡ್ ಬಂದಿಲ್ವೇನು? ಕೋಳಿ ಸಾರು ಇರತ್ಕೆ ಇವತ್ತು ಹೊತ್ಕೊಂಡ್ ಬಂದ್ ಏನ? ಹಾ, ನಾನು ಸಾರ್ ಮಾಡಕ್ಕೆಲ್ಲ ಹೆಚ್ಕೊಂಡಿದ್ದೆ ಕಣಜ, ಉಣ್ಣಕ್ ತಗೊಂಡ್ ಹೋಗೋಣ ಬುತ್ತಿಗೆ ಅಂತಂದು. ಹಾ, ಆಟತಿಗೆ ಯವ್ವ ಸಾರ್ ತಂದು ಕೊಟ್ಲ, ಅದಕ್ಕೆ ಮುದ್ದೆ ಮಾಡ್ಕೊಂಡ್ ಬಂದಿ. ಇವನ ಪಾಪ ಅಜ್ಜ ಉಣ್ಲಿ ಅಂತಂದು ಗಾಡ ಬಿಸಿ ಮುದ್ದೆ ತೊಟ್ಕೊಂಡು ನಾನು ಉಣ್ದಂಗೆ ತಗೊಂಬಂದ್ರಿ. ಆ, ಹೆಂಗ್ ಮಾತಾಡ್ತೀನಿ ನೋಡು.
ಆ ಹೆಂಗ್ ಮಾತಾಡ್ತಾರೆ, ಇರೋದನ್ನೇ ಮಾತಾಡ್ದೆ ತಗ, ನಾನೇನು ಸುಳ್ಳು ಮಾತಾಡ್ದ್ನ್ಯಾ?
ನಿನಗೆ ಉಣ್ಣಕ್ಕೆ ಹೊತ್ಕೊಂಬರ್ಬಾರ್ದಿತ್ತು ನಾನು. ಹ್ಮ್, ಮನೆಗೆ ಬಂದು ಉಣ್ಲಿ ಅಂತ ಸುಮ್ಮನೆ ಇರ್ಬೇಕಾಗಿತ್ತು. ಅಲ್ಲಿಂದ ಹೊತ್ಕೊಂಡ್ ಬಂದ್ಯಲ್ಲ, ಹ್ಮ್, ಅದಕ್ಕೆ ಹಿಂಗ್ ಮಾತಾಡ್ತೀಯ.
ಹ್ಞೂ ಹ್ಞೂ ಒತ್ಕೊಂಬಂದ್ಬಿಟ್ಟಿದ್ಯಾ. ಯಾರ ಕೊಟ್ಟರು ಸಾರ ಮುದ್ದೆ ಮಾಡ್ಕೊಂಡು ಹೊತ್ಕೊಂಬಂದ್ಬಿಟ್ಲು. ಹಾಂ, ಅದೇ ಒಂದು ದೊಡ್ಡ ಕೆಲಸ ಅನ್ನೋ ಥರ ಮಾತಾಡ್ತಾಳೆ. ಬೆಳಗ್ಗೆಯಿಂದ ನಾನು ಇಲ್ಲಿ ಬ್ಯಾಸೆ ಹೊಡಿತಲ್ವಾ? ಹಾಂ, ನಾನು ಮಾಡೋದಕ್ಕಿಂತ ದೊಡ್ಡ ಕೆಲಸ ಮಾಡ್ತಿದೀಯ ನೀನು.
ನೋಡ್ ನೋಡು ಹೆಂಗ್ ಮಾತಾಡ್ತೀಯ. ಅಯ್ಯೋ ಪಾಪ ಅಂತೀನಲ್ಲ ನಾನು. ಹಾ, ಯೋನಾರ ತಗೊಂಡ್ ಹೊಡ್ಕೋಬೇಕು ನಿನಗೆ. ಹಾ, ಯೋನ ಪಾಪ ಹೋಗ್ಲಿ ಉಣ್ಲಿ ವಜ್ಜ ಅಂತಂದೆ. ಆ ನೀನು ನನ್ನ ಮೇಲೆ ಏನು ಸಾರ್ ಕೊಟ್ಲು ಓದ್ಕೊಂಬಂದ್ಬಿಟ್ಲು ಮುದ್ದೆ ಮಾಡ್ಕೊಂಡು ಅಂತೀಯಲ್ಲ. ಹಾ, ನಿನ್ಗೆ ಇದನ್ನು ತರಬಾರ್ದಾಗಿತ್ತು ಕಣಜ್ಜ. ಹ್ಮ್ ಹ್ಮ್, ನಾನು ನಿನಗೆ ಹ್ಮ್, ಉಣ್ಲಿ ಪಾಪ ಅಂತ ಮರುಗ್ತೀನಲ್ಲ, ಅದಕ್ಕೆ ನೀನ್ ಹಿಂಗ ಆಡೋದು. ಹ್ಮ್, ಒಂದ್ ಈಟು ಮರುಗ್ಬಾರ್ದು ನೋಡಿ ನಿನಗೆ ಮುದುಕೋಗಿ.
ಹ್ಞೂ ಹ್ಞೂ ಸಾಕು ಸಾಕು ಬಿಡು. ಹ್ಞೂ, ನೀನು ಹೆಂಗೆ ಸಿಟ್ಟು ಮಾಡ್ಕೊಂತೀಯ ನೋಡೋಣ ಅಂತಂದು ಹಂಗೊಂದು ಆಟಯ್ಯ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂಡಿಯ, ಬಿಡು ಬಿಡು.
ಓ, ನಾನ್ ಸಿಟ್ಟು ಮಾಡ್ಕೊಂಡ್ರೆ ಚಂದ ಏನಲ್ಲ ನಿನಗೆ. ಹ್ಮ್.
ಹ್ಞೂ ಕಣೇ, ನೀನು ಸಿಟ್ಟು ಮಾಡ್ಕೊಂಡ್ರೆ ಒಂಥರ ಚೆನ್ನಾಗೇ ಕಾಣ್ತೀಯ. ಹ್ಞೂ, ಅದಕ್ಕೆ ಹಂಗೆ ಸಿಟ್ಟು ಬರಲಿ ಅಂತ ಹಂಗೆ ಮಾತಾಡ್ದೆ.
ಅಯ್ಯೋ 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 ಅಯ್ಯೋ, ಏನ್ ಪ್ರೀತಿನಪ್ಪ ನಿಂದು. ಹ್ಮ್, ಸಿಟ್ಟು ಮಾಡ್ಕೊಂಡ್ರೆ ಚೆನ್ನಾಗ್ ಕಾಣ ಪ್ರೀತಿ ಅಂತ ಪ್ರೀತಿನಪ್ಪ ನಿಂದು. ಹ್ಮ್, ತಿನ್ ತಿನ್ ಮುದ್ದೆ ತಣ್ಣಗಾಕತಿ, ಕೋಸ್ ಮಾತಾಡ್ತೀಯ.
ಆ ಹುಡುಗ ಉಂಡು ಸ್ಕೂಲಿಗೆ ಹೋತ ಏನು ನನಗೆ ತಗೊಂಬಂದೆ ಮೊದ್ಲು ಊಟನ?
ಏ, ಆ ಹುಡುಗನು ಒಂದ್ ಈಟ್ ಉಂಡು ಹೋತು. ಹ್ಮ್, ಮತ್ತೆ ಏಳ್ ಬಿಟ್ಟು ಹೋತು. ಅಜ್ಜಿ ನನ್ ಸಾಯಂಕಾಲಕ್ಕೆ ಬಂದು ಇಡೀ ಸಾರ್ನೆ ಉಣ್ತೀನಿ ಕಣೆ, ತೊಗ್ದಿಡು ಸಾರ್ನ. ಹ್ಮ್, ಮತ್ತೆ ಅಜ್ಜಗೆಲ್ಲ ಹಾಕಿ ಖಾಲಿ ಮಾಡ್ಬಿಟ್ಟಿಯ ಹ್ಮ್ ಅಂತ ಏಳೆ ಹೋಗಿದ್ದಾನೆ.
ಅಯ್ಯೋ ಕಳ್ ನನ್ನ ಮಗ, ಹಂಗೆ ಹೇಳೋಗಿದ್ದಾನೆ ಏನು, ಅಜ್ಜನೇ ಓಟು ತಿಂದಾಕ್ಬಿಡ್ತಾನೆ ಅಂತಂದು.
ಹ್ಮ್, ಅದ ಹಂಗೆ ಅಲ್ಲ, ಕೋಳಿ ಸಾರು ಅಂದ್ರೆ ಪಂಚ ಪ್ರಾಣ ಅದಕ್ಕೆ. ದಿನಾ ಕೋಳಿ ಸಾರು ಮಾಡಿಟ್ರು ಉಣ್ತತದು. ಹ್ಮ್, ಇನ್ನೇನಾರ ಬೇರೆ ಸೊಪ್ಪು ಸಾರು ಅಂತವಿಂತ ಮಾಡಿಟ್ರೆ ಅಯ್ಯಯ್ಯ ಬೇಡ ಕಣಜ್ಜಿ ಅಂತತಿ. ಹಾ, ಕೋಳಿ ಸಾರು ಮಾಡಿಟ್ರೆ ದಿನ ತಿಂತತಿ. ಹ್ಮ್, ನೋಡಿದ್ಯಲ್ಲ ಏನು ಹೊಸ್ದಾಗ.
ಮತ್ತೆ ಆ ಹುಡುಗಗೆ ತೆಗೆದಿಡ್ಬೇಕಾಗಿತ್ತು, ಈ ಸಣ್ಣ ಪೀಸ್ ಯಾಕೆ ಹಾಕಿದೀಯ? ತಕ್ಕ ತಕ್ಕ ಒಂದು ಈಟ. ಹ್ಞೂ, ಮತ್ತೆ ಹುಡುಗ ಬಂದು ಸಾಯಂಕಾಲ ಕೇಳ್ತತಿ.
ಏ, ಅದು ತಿನ್ನಜ. ಹ್ಮ್, ಜಾಸ್ತಿನೇ ಕೊಟ್ಟದ್ಲಕ್ಕಿ. ಹಾ, ಇನ್ನೊಂದ್ ಅರ್ಧ ಪಾತ್ರೆ ಹಂಗೆ ಹೋದವೆ. ಹ್ಮ್, ತಿನ್ ತಿನ್ನು. ಹ್ಮ್, ಆ ಹುಡುಗಿನ ಓಸು ತಿನ್ನೋದಿಲ್ಲ, ಸುಮ್ನೆ ಹಂಗ ಆಸೆ ಮಾಡ್ದ ತಾಟೆ ಅದು.
ಹೆಂಗ ಕಣೆ ಮತ್ತೆ? ಹ್ಞೂ, ಮತ್ತೆ ಸಾಯಂಕಾಲ ಬಂದು ಅಳ್ಕೊಂತ ಕುತ್ಕೊಂಡನು. ಹ್ಞೂ, ಐದವ ಹೆಂಗ?
ಏ ಅದು ಅದು ತಿನ್ನು. ಹಾ ನಾನು ಅವನಿಗಿಲ್ದಂಗ ನಿನಗೆ ಹಾಕ್ತಿದ್ದೇನ? ಹ್ಮ್ ಅವನಿಗೆ ಉಳಿಸ್ಬಿಟ್ಟೆ ನಿನಗೆ ಹಾಕಿರೋದು. ತಿನ್ ತಿನ್ನು, ಹೊಟ್ಟೆ ತುಂಬ ಉಣ್ಣು, ಬರೀ ಮಾತಾತು, ಮುದ್ದೆ ಉಣ್ಣಜ್ಜ. ಹೆಂಗೈತಜ್ಜ ಸಾರು, ಚೆನ್ನಾಗೈತಾ?
ಹ್ಞೂ ಕಣೆ, ಚೆನ್ನಾಗಿ ಮಾಡಿದಾರೆ ಸಾರ. ಪಾರಂ ಕೋಳಿ ಸಾರು ಅನ್ಸ್ತತಿ, ಚೆನ್ನಾಗಿ ಆಗೈತಿ.
ಹ್ಞೂ ಕಣಜ್ಜ, ಪಾರಂ ಕೋಳಿನೇ ಅಂತೆ. ಹ್ಞೂ ಹ್ಞೂ ಒಂದ್ ಹತ್ತು ಕೆ ಜಿ ತಗೊಂಡ್ ಹೋಗಿದ್ರಂತೆ. ಹ್ಮ್ ನಿನ್ನೆ ಪಾಪ ಅವರು ಸಂಬಂಧಿಕರಲ್ಲಿ ಎಲ್ಲ ಕೆಲ್ಸಕ್ಕೆ ಹೋಗಿದ್ರಂತೆ, ಯಾರು ಬಂದಿರ್ಲಿಲ್ಲಂತೆ. ಹ್ಮ್ ಹಂಗೆ ಇವರು ಅವ್ರ ಮನೆಯವರು ಇವ್ರ ಮನೆಯವರು ಎಲ್ಲ ಸೇರಿ ಉಣ್ಕೊಂಡ್ ಮಾಡ್ಕೊಂಡ್ ಬಂದಾರೆ. ಹ್ಞೂ ಹಂಗೆ ಬಂದ್ಮೇಲೆ ಹ್ಮ್, ರಾತ್ರಿ ಲೇಟಾಗಿ ಬಂದ್ರಂತ, ಮತ್ತೆ ಯಾರಿಗೂ ಕೊಡಕ್ಕಾಗಿಲ್ಲ ಸಾರು ಅಂತ ಬೆಳಗ್ಗೆ ತಂದು ಕೊಟ್ಟಾಳೆ ಎಲ್ರಿಗೂ.
ಹೌದೇನು, ಪಾಡತ್ ಬಿಡು, ಹೆಂಗ ಮಾಡ್ಕೊಂಬಂದಾರಲ್ಲ ಕಾರ್ಯವ.
ಇನ್ನೊಂದೀಟು ಮುದ್ದೆ ಇಕ್ಕನೇನಜ್ಜ?
ಏ ಬ್ಯಾಡ ಬ್ಯಾಡ, ಸಾಕು ಸಾಕು.
ಉಣ್ಣು ಉಣ್ಣು, ಅದೇ ಕಂಗಾಡ್ತೀಯ? ಮುದ್ದೆ ತಗೊಂಬಂದಿನಿ ಎರಡು ಮುದ್ದೆ. ಹ್ಞೂ ಉಣ್ಣು, ಹೊಟ್ಟೆ ತುಂಬ ಉಣ್ಣು.
ಒಟ್ಟು ಹಿಡಿಯೋ ಓಟು ಉಣ್ತಾರೆ, ಯೋಟು ಉಣ್ತಾರೆ, ತಗೊಂಬಂದಿ ಅಂತ ಹೇಳ್ಬಿಟ್ಟು ಓಟು ತಿನ್ನಕ್ಕತ್ತ? ಹಾಂ, ಯೋಟು ಹಿಡಿತತ್ತ ಅಟ್ ಉಣ್ತಾರೆ.
ಅಯ್ಯ ಸರಿ ಸರಿ ಆತ್ ಬಿಡು, ಅದಕ್ಕೆ ಯಾಕಂಗ್ ರೇಗ್ತಿ? ಬ್ಯಾಡ ಅಂತ ಹೇಳಿದ್ರ ಆತು. ಹ್ಮ್ ಅದನ್ನು ರೇಗದೆಯ.
ನಾನು ಹಂಗೆ ಕಣೆ ಹೇಳೋದು, ನನಗೆ ಹಂಗೆ ಹೇಳಕ್ಕೆ ಬರೋದು. ಹ್ಞೂ, ಈ ನಯ ನಾಜೂಕಾಗಿ ಮಾತಾಡಕ್ಕೆ ಬರಲ್ಲ ನನಗೆ, ಹಿಂಗೆ ನಾ ಮಾತಾಡೋದು.
ಗೊತ್ತಿರೋದೇ ತಗೊಳಪ್ಪ. ಹಾ ನಾನೇನ್ ನಿನ್ನ ಈಗ ಹೊಸ್ದಾಗ್ ಮದ್ವೆ ಆಗಿ ಬಂದಿಲ್ಲ, ಮದ್ವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳಾದಾಗಿಂದ ನೋಡ್ತಾ ಇದೀನಿ. ಹಾ ನಿಂದು ಮಾತಾಡೋದು ಬರೀ ರೇಖೆ ಅಂತ ಮಾತಾಡೋದೆ ನಿಂದು.
ನಾನು ಉಂಡದ್ದಾತು, ನೀನೇನೋ ಉಂಡುಲ್ಲ ಅಂತಿದ್ದೆಲ್ಲ, ಉಣ್ಬೇಕಾಗಿತ್ತು ಮತ್ತೆ. ಮುದ್ದೆ ತಗೊಂಬಂದಿನಿ, ಇನ್ನೂ ಐತೆ ಅಂದೆಲ್ಲ, ಇಟ್ಕೊಂಡು ಉಣ್ಣು.
ಹ್ಞೂ ಉಣ್ತೀನಿ. ಹ್ಞೂ ಏನ್ ಮುಗೀತ ಬ್ಯಾಸಿ ಹೊಡೆಯೋದು, ಬರ್ತೀಯ ಮನೆ ಕಡೆ ಏನೋ ಇಲ್ಲ?
ಏ ಇನ್ನೋ ಒಂದು ಈಟ್ ಐತೆ, ಹಾಂ ಇನ್ನೊಂದು ಎರಡು ಮೂರು ಸಾಲ ಆಕ್ಕತಿ, ಹೊಡೆದ್ಬಿಟ್ಟು ಬರ್ತೀನಿ ತಗ. ಹಾಂ, ಮತ್ತೇನು ಈಟತ್ತಿಗೆ ಬಂದು ಏನು ಮಾಡಲಿ? ಹಾಂ, ಇನ್ನೊಂದು ಈಟ್ ಐತೆ, ಅದನ್ನು ಮುಗಿಸ್ ಬರ್ತೀನಿ.
ಹ್ಞೂ ಸರಿ ಸರಿ.
ಅದೇನೋ ಮುದ್ದೆ ಐತಿ ನಾ ಅಂದ್ಯಲ್ಲ, ಉಂಡ್ಬಿಟ್ಟು ಹೋಗು, ಬರ್ತೀನಿ ನಾನು.
ಹ್ಞೂ ಸರಿ ಕಣಜ್ಜ.
ಎಲ್ಲಡಿಕೆ ಗಿಲ್ಲಡಿಕೆ ಏನಾರು ತಂದಿದೀಯಾ?
ಏ ಇಲ್ ಕಣಜ್ಜ. ಹ್ಞೂ ಆ ಪೇಟಿಗೆ ಅಂಗಡಿನ ಬಾಗಿಲು ತೆಗ್ದುದಿಲ್ಲ, ಕದ ಹಾಕಿದ್ದೆ ಯಾಕ ಇವತ್ತು. ಹ್ಞೂ ಅದಕ್ಕೆ ಸುಮ್ ಬಂದೆ, ತರನ ಅಂತಾನೆ ಮಾಡಿದ್ದೆ. ಹಾ ಇನ್ನೇನ್ ಮಾಡ್ಲಿ ಹೇಳಿ, ಕದ ಹಾಕಿದ್ನಲ್ಲ ಅದಕ್ಕೆ ಹಂಗೆ ಬಂದೆ. ಹ್ಮ್ ಈಗ ಒಕ್ಕನಲ್ಲ ತಗೊಂಡ್ ಹೊಕ್ಕನ್ ತಗ, ಮನೆಗೆ ಬಂದ್ಮೇಲೆ ಹಾಕ್ಯನಂತೆ.
ಹ್ಞೂ ಸರಿ ಸರಿ, ಹಂಗೆ ಮಾಡು. ಹೇ ಹುಡ್ಡ ಹುಡ್ಡ, ಹಜ್ಜ ಹಜ್ಜ ಹಜ್ಜ.
ನಾನು ಒಂದೀಟು ಉಂಡ್ಬಿಟ್ಟು ಹೋಗನ್ ಮನೆಗೆ, ಮತ್ತೇನ್ ಮನೆಗೆ ಹೋಗ್ತೀನಿ ನಾನು. ಹೊಲ್ದಾಗೆ ಚೆನ್ನಾಗಿರ್ತತಿ ಇಲ್ಲಿ ಉಣ್ಣಕ್ ಕೋಳಿ ಸಾರು ಮುದ್ದೆನಾ. ಹ್ಞೂ ಹೊಲ್ದಾಗ ಉಣ್ಣಕ್ ಚೆನ್ನಾಗಿರ್ತತಿ, ಇಲ್ಲಿ ಉಂಡ್ಬಿಟ್ಟು ಹೋಗೋಣ.
ಎಂತ ಚಂದ ಇತ್ತು ಕೋಳಿ ಸಾರು. ಅದ್ರಾಗೂ ಹೊಲ್ದಾಗ ಕುತ್ಕೊಂಡು ಉಣ್ತಿರೋದ್ಕೆ ಭಾರಿ ರುಚಿ ಅನ್ಸ್ತತಿ.
ಹಜ್ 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 ಹಜ್.
ನೋಡಿರಲ್ಲ ಗೆಳೆಯರೇ, ಹೊಲ್ದೊಳಗೆ ಹಿಂಗೆ ಬುತ್ತಿ ಹೊತ್ಕೊಂಬಂದು ಆ, ಹಿಂಗೆ ಉಂಡ್ರೆ ಎಂತ ಚಂದ ಇರ್ತತಿ ಅಂತೇಳು. ಅದ್ರ ಊಟದ ರುಚಿನೇ ಬೇರೆ. ಇವೆಂತ ಚಟ್ನಿ ಮುದ್ದೆ ಇಟ್ಕೊಂಬಂದು ಹೊಲ್ದಾಗ ಉಂಡ್ರು ಆ ಊಟ ರುಚಿಯಾಗಿರ್ತತಿ. ಆ, ನಿಮ್ಗೂ ಈ ಥರ ಹೊಲ್ದೊಳಗೆ ಕೋಳಿ ಸಾರು ಮುದ್ದೆ ಉಣ್ಣೋದು, ಚಟ್ನಿ ಮುದ್ದೆ ಉಣ್ಣೋದು ಏನಾರ ಅನುಭವಗಳಾಗಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ, ಮತ್ತೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.